ನಮಸ್ಕಾರ ವೀಕ್ಷಕರೇ, ಕಲಬುರಗಿ ದೂರದರ್ಶನ ಕೇಂದ್ರ ಪ್ರಸ್ತುತಪಡಿಸುತ್ತಿರುವಂತಹ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸ್ವಾಗತ. ಕರ್ನಾಟಕ ಸರ್ಕಾರದ ಜೀವನೋಪಾಯ, ಉದ್ಯಮಶೀಲತೆ ಮತ್ತು ಕೌಶಲ್ಯಾಭಿವೃದ್ಧಿ ಇಲಾಖೆಯ ವತಿಯಿಂದ ಹಮ್ಮಿಕೊಂಡಿರುವಂತಹ, ಅದೇ ರೀತಿಯಾಗಿ ಕಲಬುರಗಿ ನಗರದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ ವತಿಯಿಂದ ಆಯೋಜಿಸಿರುವಂತಹ ರಾಷ್ಟ್ರ ಮಟ್ಟದ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಅಂದರೆ ಸರಸ್ ಮೇಳ ಕಲಬುರಗಿಯಲ್ಲಿ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಲಾಗಿದೆ. ಹಾಗಾದ್ರೆ ಈ ಸರಸ್ ಮೇಳದಲ್ಲಿ ನೋಡಲು ಏನೇನು ಸಿಗುತ್ತೆ? ನೀವಿಲ್ಲಿ ಬಂದ್ರೆ ನಿಮಗೆ ಕಲಬುರಗಿ ನಗರದ 10 ಸೇರಿದಂತೆ ಕರ್ನಾಟಕ ರಾಜ್ಯದ ಒಟ್ಟು 60 ಸ್ಟಾಲ್ಗಳು ನಿಮಗಿಲ್ಲಿ ಸಿಗುತ್ತೆ. ವಿಶೇಷವಾಗಿರುವಂತಹ ವಸ್ತುಗಳನ್ನು ನೀವಿಲ್ಲಿ ನೋಡುವುದರ ಜೊತೆಗೆ ಅದನ್ನು ಖರೀದಿ ಕೂಡ ಮಾಡಬಹುದು. ಅಷ್ಟೇ ಅಲ್ಲದೆ ನೀವು ಭಿನ್ನ ವಿಭಿನ್ನವಾಗಿರುವಂತಹ ತಿಂಡಿ ತಿನಿಸುಗಳನ್ನು ಕೂಡ ಇಲ್ಲಿ ಸವಿದು ಆನಂದಿಸಬಹುದು. ಹಾಗಾದರೆ ಬನ್ನಿ, ಒಳಗಡೆ ಹೋಗುತ್ತಾ ಈ ಒಂದು ಸರಸ್ ಮೇಳದಲ್ಲಿ ಏನೆಲ್ಲ ಇದೆ ಅನ್ನೋದನ್ನ ನೋಡುತ್ತಾ ಅದರ ಬಗ್ಗೆ ತಿಳಿದುಕೊಳ್ಳೋಣ. ಎಸ್, ಒಳಗಡೆ ಬಂದಾಯ್ತು. ಕೋಲಾರದಿಂದ ಬಂದಿರುವಂತಹ ಕಾಳಿಕಾಂಬ ಸ್ವಸಹಾಯ ಗುಂಪಿನವರ ಒಂದು ಸ್ಟಾಲ್ ಇಲ್ಲಿದೆ. ಇದ್ರ ಬಗ್ಗೆ ಅವರಿಂದನೇ ಮಾತಾಡಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್. ಸರ್, ನನ್ನ ಹೆಸರು ಮರಿಯಪ್ಪ ಅಂತೇಳಿ.
ಮರಿಯಪ್ಪ ಅವರೇ, ನಿಮ್ಮ ಈ ಒಂದು ಸ್ಟಾಲ್ನಲ್ಲಿ ನಾನು ನೋಡಿದೆ ಹಲವು ಬಾಕ್ಸ್ಗಳಿತ್ತು. ಸೊ ಇದರ ವಿಶೇಷತೆ ಏನು? ರಾಗಿ ಮಾಲ್ಟ್ ಅಂತ ಅದ್ರ ಮೇಲೆ ಹೆಸರು ಕೂಡ ಇದೆ. ಸೊ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ?
Thank you sir. Sir, ಇದು ಬರೀ ರಾಗಿ ಮಾಲ್ಟ್ ಅಲ್ಲ ಸರ್, ಇದು ಬಂದು ಸಿರಿಧಾನ್ಯ ಮಾಲ್ಟು ಅಂತೇಳಿ. ಇದರಲ್ಲಿ 24 ಐಟಮ್ ಬೆನಿಫಿಟ್ಸ್ ಇದೆ ಸರ್. ಇದರಲ್ಲಿ BP, sugar, gastric, ಮಂಡಿ ನೋವು, ಸುಸ್ತು, ಥೈರಾಯ್ಡ್ ಇಷ್ಟನ್ನು ಕಂಟ್ರೋಲ್ ಮಾಡುತ್ತೆ. ಇದನ್ನು ಬರೀ ಹೊಟ್ಟೆಯಲ್ಲಿ, ಅಂದರೆ ಮುಂಜಾನೆ ಬರೀ ಹೊಟ್ಟೆಯಲ್ಲಿ ಕಾಫಿ ಟೀಗೆ ಬದಲಾಗಿ ಇದು ಒಂದೊಂದು ಲೋಟ ಗಂಜಿ ಮಾಡಿ ಕುಡಿಬೇಕು ಸರ್. ಇದು ಕುಡಿಯೋದ್ರಿಂದ 6 ದಿವಸದಲ್ಲಿ ಗ್ಯಾಸ್ಟ್ರಿಕ್ಕನ್ನು ನಿಯಂತ್ರಣ ಮಾಡ್ತದೆ. ಜೊತೆಗೆ BP sugar ಇರ್ತಕ್ಕಂಥವರು ಇದನ್ನು 3 ತಿಂಗಳು ಬಳಕೆ ಮಾಡಿದ್ದಾದರೆ ನಾರ್ಮಲ್ ಸ್ಟೇಜ್ಗೆ ಬರುತ್ತೆ. ಅದರಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ, ಶುಗರ್ ಇರೋರು ಈ ಪೌಡ್ರನ್ನು ಗಂಜಿ ಮಾಡಿ ಕಾಯಿಸ್ಬಿಟ್ಟು ಮಜ್ಜಿಗೆಲ್ಲ ಹಾಕಿ ಮಿಕ್ಸ್ ಮಾಡಿ ತಗೊಂಡ್ರೆ ಸರ್ 20 ದಿವಸದಲ್ಲಿ ನಾರ್ಮಲ್ ಸ್ಟೇಜ್ ಬರುತ್ತೆ.
ಭಾಳ ಬೆನಿಫಿಟ್ ಇದೆ ಇದು.
ಸೊ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್
ಇಲ್ಲ ಸರ್, ಇದರಲ್ಲಿ ಯಾವುದೇ ಥರದ ಒಂದು ಕೆಮಿಕಲ್ಸ್ ಇಲ್ಲ. ಮೊದಲೇ ಕೊಟ್ಟಿದ್ದೀವಿ ಇಲ್ಲಿ no added sugar, no added colours, no added chemicals. ಇದು ನ್ಯಾಚುರಲ್ ಆಗಿರುತ್ತೆ ಸರ್. ಇದು ಈ ಪದಾರ್ಥಗಳನ್ನು ನಾವು ಡೈರೆಕ್ಟ್ ರೈತರಿಂದನೇ ಪರ್ಚೇಸ್ ಮಾಡಿ, ರೈತರಿಂದ ಎಲ್ಲ ಖರೀದಿ ಮಾಡಿ ನಾವು ಇದನ್ನು ಆರಿಸಿ ಒಣಗಿಸಿ ಮತ್ತೆ ಅದನ್ನು ಪುಡಿ ಮಾಡಿ ಇದನ್ನು ಮಿಕ್ಸ್ ಮಾಡಿ ತೊಗೊಂಬಂದು ಮಾರ್ತಾ ಇರೋದು ಸರ್. ಇದು
ಇದು ಎಲ್ಲ ತಯಾರಾಗೋದೆಲ್ಲಿ ಸರ್? ನಮ್ಮ ಕೋಲಾರದಲ್ಲೇನಾ?
ಕೋಲಾರ ಡಿಸ್ಟಿಕ್ ಮಾಲೂರಲ್ಲಿ ಸರ್, ಮಾಲೂರು ತಾಲೂಕಲ್ಲಿ ಇದು ಒಳ್ಳೆ ಫೇಮಸ್ ಆಗಿದೆ. ಜೊತೆಗೆ ಇದರ ಒಂದು ಪ್ರಾಡಕ್ಟು ಲಾಸ್ಟ್ ಸೇಡಮಲ್ಲಿ ಹಾಕಿದ್ವಿ ಸರ್. ಸೇಡಮಲ್ಲಿ ನಂಬರ್ 1 ಬಿಸ್ನೆಸ್ ಆಗಿದೆ ನಮಗೆ. ಅಲ್ಲೇ ತೊಗೊಂಡವರು ನಿನ್ನೆ ದಿವಸ ಬಂದು ಸರ್ 30-35 ಮಂದಿ ಬಂದು ಕೊಂಡೊಯ್ದಿದ್ದಾರೆ ಸರ್. ನಂಬರ್ 1 ಇದೆ ನಮ್ಮ ಪ್ರಾಡಕ್ಟ್, ಕೊಡಿ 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 ಅಂತ. ಈಗೆಲ್ಲ ನೋಡಿ ಸರ್ ಖಾಲಿ ಆಗಿದೆ. ಈಗ ಮತ್ತೆ ಕೊನೆಯ ದಿವಸ ಬುಕ್ ಮಾಡಿದ್ದೀನಿ, ಆರ್ಡರ್ಸ್ ಬಂದಿದೆ. ಇಲ್ಲಿ ಕಲಬುರಗಿಯಲ್ಲೂ ಭಾಳ ಚೆನ್ನಾಗಿ ನನಗೆ ಒಂದು ಪ್ರೋತ್ಸಾಹ ಸಿಕ್ಕಿದೆ ಸರ್.
ಕಲಬುರಗಿಯಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಷ್ಟ್ರ ಮಟ್ಟದ ಒಂದು ಪ್ರದರ್ಶನ ಆಗಿರ್ಬೋದು, ಸೇಲ್ ಆಗಿರ್ಬೋದು ಇಲ್ಲಿ ನೀವು ಮಾಡ್ತಿದ್ದೀರಾ. ಸೊ ಈ ಒಂದು ಸರಸ್ ಮೇಳದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ ಏನು ಸರ್?
ಸರ್, ಈ ಸರಸ್ ಮೇಳ ಒಬ್ರು ಇಬ್ಬರಿಗಂತಲ್ಲ ಸರ್, ಇದು ಎಂಟೈರ್ ಸ್ಟೇಟ್ಗೆ ಸೀಮಿತವಾಗಿರ್ತಕ್ಕಂಥದ್ದು. ಇದರಲ್ಲಿ ಬಡವ ಬಲ್ಲಿದ ಸಾಹುಕಾರ ಅಂತ ಏನು ಇಲ್ಲ ಸರ್, ಇದು ಎಲ್ಲರೂ ಒಂದೇನೆ. ಇದರಲ್ಲಿ ಪಾಲ್ಗೊಂಡವ್ರಿಗೂ ಅಷ್ಟೇ, ಮತ್ತೆ ಖರೀದಿ ಮಾಡ್ತಕ್ಕಂಥ ಒಂದು ಕಸ್ಟಮರ್ಸ್ ಏನಿದ್ದಾರೆ ಅವರು ಸರ್ ದೇವರುಗಳು. ಈಗ ನಾವು ತಯಾರು ಮಾಡಿದ್ದೀವಿ, ತಯಾರು ಮಾಡಿ ಮನೇಲಿ ಇಟ್ಕೋಬೋದಿತ್ತು, ಆದರೆ ನಮಗೆ ಹೊಟ್ಟೆ ತುಂಬಬೇಕಲ್ವ ಸರ್. ಆ ಹೊಟ್ಟೆ ತುಂಬೋದಕ್ಕೋಸ್ಕರ ಈ ಒಂದು ಇವರೇನಿದ್ದಾರೆ ಗ್ರಾಹಕರು, ಆ ಗ್ರಾಹಕರು ದೇವರುಗಳು ಸರ್. ಇವರು ಕೊಂಡೊಯ್ದ್ರೆ ತಾನೇ ನಮ್ಮ ಜೀವನ ಆಗೋದು. ಅದಕ್ಕಾಗಿ ಅವ್ರಿಗೆ ತಕ್ಕಂತೆ ನಾವು ಒಂದು ಸ್ಪಂದಿಸಿದೀವಿ ಸರ್.
ಒಟ್ನಲ್ಲಿ ಈ ಸರಸ್ ಮೇಳದಲ್ಲಿ ತುಂಬಾ ಚೆನ್ನಾಗಿ ಬಿಸ್ನೆಸ್ ನಡೀತಿದೆ.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಜೊತೆಗೆ ನಾವು ಬಂದಂಥವ್ರಿಗೂ ಒಳ್ಳೆ ಸೌಕರ್ಯ ಮಾಡಿದ್ದಾರೆ, ಉಳ್ಕೊಳ್ಳೋದಕ್ಕೆ ರೂಮ್ ವ್ಯವಸ್ಥೆ ಮಾಡಿದ್ದಾರೆ, ಸಮಯಕ್ಕೆ ತಕ್ಕಂತೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಎಲ್ರಿಗೂ ಒಂದು ಅಣ್ಣ ತಮ್ಮಂದ ರೀತಿಯಲ್ಲಿ, ಅಕ್ಕ ತಂಗಿಯ ರೀತಿಯಲ್ಲಿ ಸಹಭಾವನೆಯಿಂದ ಒಳ್ಳೆ ವರ್ತನೆಯಿಂದ ನಮಗೆ ಸ್ಪಂದಿಸಿದ್ದಾರೆ ಸರ್.
Okay sir, okay sir, thank you, thank you.
ಭಾಳ ಚೆನ್ನಾಗಿದೆ. ನಿಮಗೂ ಧನ್ಯವಾದಗಳು sir.
So ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಸ್ಟಾಲ್ನಲ್ಲಿ ಇವರು ಸಿರಿಧಾನ್ಯಗಳಿಂದ ತಯಾರಾಗಿರುವಂತಹ ಒಂದು ಪೌಡರ್ನ ಸೇಲ್ ಮಾಡ್ತಿದ್ದಾರೆ. ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಅಂತ ಅವರು ಹೇಳಿದ್ರು. ಇದನ್ನು ಹೊರತುಪಡಿಸಿ ಇನ್ನೂ 10 ಹಲವು ಸ್ಟಾಲ್ಗಳು ಈ ನಮ್ಮ ಸರಸ್ ಮೇಳದಲ್ಲಿ ಕಲಬುರಗಿಯಲ್ಲಿ ಇದೆ. ಹಾಗಾದ್ರೆ ಈ ಮೇಳದಲ್ಲಿರುವಂತಹ ಇನ್ನೂ 10 ಹಲವು ಸ್ಟಾಲ್ಗಳನ್ನ ನೋಡ್ತಾ ಅದ್ರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಕಲಬುರಗಿ ಜಿಲ್ಲಾಡಳಿತ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಒಂದು ಸ್ಟಾಲ್ ಇಲ್ಲಿ ಕಾಣಿಸ್ತಾ ಇದೆ. ಸೊ ಇಲ್ಲಿ ತುಂಬಾ ಮಕ್ಕಳು ಕೂಡ ಇದ್ದಾರೆ, ಪುಟ್ ಪುಟಾಣಿ ಮಕ್ಕಳು ಮತ್ತೆ ಆಟಿಕೆ ಸಾಮಾನುಗಳು ಕೂಡ ಇಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಸೊ ಇದ್ರ ವಿಶೇಷತೆ ಏನು ಅಂತ ಇಲ್ಲಿರುವಂತಹ ಇವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ಸುಮಲತಾ ಅಂತ್ರಿ ಮೇಡಮ್.
ಓಕೆ ಮೇಡಮ್, ಈ ಸ್ಟಾಲ್ನ ಉದ್ದೇಶ ಏನು? ಯಾಕಂದ್ರೆ ಇಲ್ಲೆಲ್ಲ ತುಂಬಾ ಮಕ್ಕಳು ಕಾಣಿಸ್ತಾ ಇದ್ದಾರೆ, ಆಟಿಕೆಗಳು ಕಾಣಿಸ್ತಾ ಇದೆ. ಏನು ಈ ಸ್ಟಾಲ್ನಿಂದ ಏನು ಮೆಸೇಜ್ ಕೊಡೋಕೆ ಹೋಗ್ತಾ ಇದ್ದೀರಾ?
ಇದು ಜಿಲ್ಲಾ ಪಂಚಾಯತ್ ಕಡೆಯಿಂದ ಅದ ರೀ ಇದು ಸ್ಟಾಲ. ಎಲ್ಲ ಮಕ್ಕಳು 6 ತಿಂಗಳು ಹಿಡ್ಕೊಂಡು 6 ವರ್ಷ ತನಕ ಬರ್ತಾವ್ರಿ ನಮ್ಮಲ್ಲಿ. ಈ ಉದ್ಯೋಗ ಮಾಡ್ತಾರ ಮಹಿಳೆ, ಅವರಿಗಾಗಿ ಇದು ಅದ ರೀ ಜಿಲ್ಲಾ ಪಂಚಾಯತ್ ಕಡೆಯಿಂದ ಶಿಶುಪಾಲನಾ ಕೇಂದ್ರ ಅಂತ. ಎಲ್ಲ DC ಆಫೀಸ್ನಾಗ ಒಂದದ ರೀ, ZP ಆಫೀಸ್ನಾಗ ಒಂದದ ರೀ. ನಮ್ಮ ಉದ್ದೇಶ ಏನಂದ್ರೆ, ಈಗ ವರ್ಕ್ ಮಾಡ್ತೀರ ನೋಡ್ರಿ ವುಮೆನ್ಸು, ಅವ್ರಿಗೆ ಅವ್ರ ಹೆಲ್ಪ್ ಆಗ್ಬೇಕು. ಅವ್ರಿಗೆ ನೋಡ್ಕೊಳಕ್ ಮನೆಗೆ ಯಾರು ಇರಲ್ಲ.
ಅವರು ಮಕ್ಕಳನ್ನ ತಂದು ಬಿಡ್ತಾರೆ. ಅವ್ರ ಮನೆಗಿಂತ ಹೆಚ್ಚಿಂದ ನಾವು ನೋಡ್ಕೋತೀವಿ ರೀ ಸರ್. ಬೆಳಗ್ಗೆ ಹಾಲು ಗಂಜಿ ಕೊಡ್ತೀವಿ, ಮಧ್ಯಾಹ್ನ ಅನ್ನ ಸಾರು ನಮ್ದು ಮೆನು ಪ್ರಕಾರ ಹಂಗದ ಅದನ್ನ ಕೊಡ್ತೀವಿ ರೀ ಸರ್. ಸಂಜೆ ಸಾಯಂಕಾಲ ಸಜ್ಕ ಅದು ಮಾಡ್ಕೊಡ್ತೀವಿ ರೀ. ಒಟ್ಟು ಅವರು ಮನೆಗೆ ಹೋಗೋತನ ಎಲ್ಲ ಅವ್ರಿಗೆ ಎಲ್ಲ ರೀತಿಯಿಂದ ನಾವು ನೋಡ್ಕೋತೀವಿ ರೀ ಸರ್.
ಎಸ್, ಕರ್ನಾಟಕ ಸರ್ಕಾರದ ಮತ್ತೊಂದು ವಿಶೇಷವಾಗಿರುವಂತಹ ಒಂದು ಯೋಜನೆಯಾಗಿರ್ಬೋದು ಈ ಒಂದು ಶಿಶುಪಾಲನಾ ಕೇಂದ್ರದಲ್ಲಿ ಮಕ್ಕಳನ್ನು ಯಾವ ರೀತಿ ನೋಡ್ಕೋತೀವಿ ಅನ್ನುವಂತಹ ಒಂದು ಕಾನ್ಸೆಪ್ಟ್ನ ಇಲ್ಲಿ ಬಂದಿರುವಂತಹ ಜನತೆಗೆ ತೋರಿಸೋಕ್ಕೋಸ್ಕರ ನಮ್ಮ ಒಂದು ಕಲಬುರಗಿ ಜಿಲ್ಲಾಡಳಿತದ ವತಿಯಿಂದ ಈ ಸ್ಟಾಲ್ನ ಇಲ್ಲಿ ಹಾಕಲಾಗಿದೆ. ಸೊ ಇನ್ನೂ 10 ಹಲವು ಸ್ಟಾಲ್ಗಳಿದೆ, ಅವುಗಳನ್ನು ನೋಡ್ತಾ ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅದೇ ರೀತಿ ಇಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವರ ಸ್ವಯಂ ಉದ್ಯೋಗ ತರಬೇತಿ ಸಂಸ್ಥೆ ಅಂತ ಒಂದು ಸ್ಟಾಲ್ನ ಹಾಕಿದ್ದಾರೆ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ಇವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ, ನಾನು ಅರ್ಜುನ್ ರಾವ್ ರಂಗದಾಳ್ ಅಂತೇಳಿ. ನಾನು SBRCT ತರಬೇತಿ ಸಂಸ್ಥೆಯಲ್ಲಿ ಉಪನ್ಯಾಸಕನ ಕೆಲಸ ಮಾಡ್ತಾ ಇದ್ದೀನಿ. ಈ ತರಬೇತಿ ಸಂಸ್ಥೆಯಲ್ಲಿ ನಾವು ಗುಲ್ಬರ್ಗ ಜಿಲ್ಲೆಯ ಗ್ರಾಮೀಣ ನಿರುದ್ಯೋಗಿಗಳಿಗೆ ಸ್ವಯಂ ಉದ್ಯೋಗ ಮಾಡಿ ತರಬೇತಿ ಕೊಡ್ತೀವಿ ನಾವು. ಇದರಲ್ಲಿ ಅಂದರೆ ಕೃಷಿ ಸಂಬಂಧ ತರಬೇತಿ ಆಗಿರ್ಬೋದು, ಕೌಶಲ್ಯ ಸಂಬಂಧ ತರಬೇತಿ ಆಗಿರ್ಬೋದು, ಊಟ ವಸತಿ ಫ್ರೀ ಟ್ರೈನಿಂಗ್ ಇರ್ತಿರೋದು. ಸೊ ನಮಗೆ ಬೇಕಾದ್ರೂ ಮೊದಲೇ ಗ್ರಾಮೀಣದವ್ರು ಇರಬೇಕು, 18-44 ವಯಸ್ಸು ಒಳಗಡೆ ಇರಬೇಕು, ಮತ್ತು BPL Antyodaya ration card ಇರಬೇಕು, APL ಬರಲ್ಲ ಅಂಥವ್ರನ್ನೂ ಫ್ರೀ ಟ್ರೈನಿಂಗ್ ಇರ್ತದೆ ಇದರಲ್ಲೆಲ್ಲ. ಸೊ ಇದರಲ್ಲಿ ನಿಮಗೆ ನೋಡಬೇಕಾದ್ರೆ ಕೃಷಿ ಸಂಬಂಧದ ಕುರಿ ಸಾಕಾಣಿಕೆ, ಹೈನುಗಾರಿಕೆ, ಕೋಳಿ ಸಾಕಾಣಿಕೆ, ಎರಡು ತಯಾರಿಕೆ ಟ್ರೈನಿಂಗ್ 10 ದಿನ ತರಬೇತಿ ಇರ್ತಾರೆ. ಕೌಶಲ್ಯ ಸಂಬಂಧಿತ ತರಬೇತಿ ಅಂದರೆ ಬ್ಯೂಟಿ ಪಾರ್ಲರ್, ಟೇಲರಿಂಗು, ಮತ್ತು mobile repair, two wheeler repair, motor winding pump set repair ಆಗಿರ್ಬೋದು. ಇವೆಲ್ಲ ತರಬೇತಿಗಳು 13 ದಿನ ಹಿಡ್ಕೊಂಡು 45 ದಿನದ ತರಬೇತಿಗೆ ಇರ್ತಾವೆ ರೀ.
ಸೊ ಇದು ಟೋಟಲ್ ಆಗಿ ಫ್ರೀನಾ sir?
Totally free of cost sir, ಒಂದು ನಯಾ ಪೈಸಾ ಕೊಡೋದಿಲ್ಲ. ನಮ್ಮ ಕಂಡೀಷನ್ ಅಷ್ಟೇ, ಗ್ರಾಮೀಣದವರು BPL ration card ಇರಬೇಕು, 18 to 45 age ಒಳಗಡೆ ಇರಬೇಕು, ಅಂಥವ್ರಿಗೆ ಫ್ರೀ ಟ್ರೈನಿಂಗ್ ಇರ್ತೀವಿ.
ಸೊ ಇದಕ್ಕೆ ಪ್ರೊಸೆಸ್ ಏನು ಸರ್, ಅಪ್ಲೈ ಮಾಡೋದು ಹೇಗೆ ಇದನ್ನ?
ವಸತಿನ ಇದು ಪ್ರೊಸೆಸ್ ಹೆಂಗಿದೆ ಸರ್, ನಮ್ಮದೇ ಒಂದು ಸ್ಕ್ಯಾನರ್ನು ಮಾಡಿದ್ದೇವೆ ಸರ್. ಇಲ್ಲಪ್ಪ ಅಂದ್ರೆ ನಮ್ಮದೊಂದು ತರಬೇತಿ ಸಂಸ್ಥೆದಾಗ ನೀವು ಬಂದು ಇಲ್ಲಿ ನಮ್ಮ ರಾಮ ಮಂದಿರಲ್ಲಿ ಮಹಾದೇವಪ್ಪ ರಾಂಪುರಿ ದರಿಯಾಪುರ GDA layout ಅದ ರೀ, ಅಲ್ಲಿ ನಮ್ಮ ಇನ್ಸ್ಟಿಟ್ಯೂಟ್ ಅದ ರೀ. ಅಲ್ಲಿ ನೀವು ಪರ್ಸ್ನಲಿ ಬಂದು ನಿಮ್ಮ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಜೆರಾಕ್ಸ್ ಒಂದು ಫೋಟೋ ಕಾಪಿ ತಂದು ಕೊಟ್ಟರಪ್ಪ ಅಂದ್ರೆ ಅಲ್ಲಾಗ್ಬೋದು. ಇಲ್ಲಪ್ಪ ಅಂದರೆ ನಮ್ಮದೊಂದು ನಂಬರ್ಗಳವರಿ, ಸ್ಕ್ಯಾನರ್ ಅವರಿ, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರು ನಾವು ವಾಟ್ಸಪ್ ಮುಖಾಂತರ, ಲಿಂಕ್ ಮುಖಾಂತರ ನಾವು KYC ತೊಗೊಂಡ್ಬಿಡ್ತೇವೆ. ಸೊ ಅಲ್ಲಿ ಪರ್ಸ್ನಲಿ ಅಲ್ಲಿ ಬಂದು ಕೊಟ್ಟರೆ ಭಾಳ ಒಳ್ಳೇದು, ಅಲ್ಲಿಂದ ಒಳ್ಳೆ ಮಾಹಿತಿ ನಮಗೆ ಸಿಗ್ತದೆ ಸರ್ ಇದರಲ್ಲಿ.
ಸೊ ತರಬೇತಿಯ ನಂತರ ಅವ್ರಿಗೆ ಏನಾದರೂ SBI ಕಡೆಯಿಂದ ಸಾಲ ಸೌಲಭ್ಯಗಳು?
ಅದಕ್ಕೆ ಏನು ಮಾಡ್ತೀವಿ, ತರಬೇತಿ ಆದ್ಮೇಲೆ ಮೊದಲು ಸರ್ಟಿಫಿಕೇಟ್ ಕೊಡ್ತೀವಲ್ಲ ಅಷ್ಟಾಗಿದ್ಮೇಲೆ, ಅದಾದ್ಮೇಲೆ ಒಂದು ಮುದ್ರಾ ಲೋನ್ದಾಗ ನಾವು ನಮ್ಮ ಅವ್ರ ಪರವಾಗಿ ನಾವೇ ಡೈರೆಕ್ಟ್ ನಮ್ಮ ಡೈರೆಕ್ಟರ್ ಸರ್ ಅದು ನಂದಕಿಶೋರ್ ಸರ್ ಅವ್ರ ಕಡೆಯಿಂದ ಒಂದು ಕವರಿಂಗ್ ಲೆಟರ್ ಮಾಡಿ ನಾವು ಕಳಿಸ್ತೀವಿ, ಬ್ಯಾಂಕಿಗೆ ಕಳಿಸ್ತೀವಿ. ಅವ್ರು ಆ ಏರಿಯಾ ಯಾವ ಬ್ಯಾಂಕಿಗೆ ಬರ್ತದೆ ಆ ಬ್ಯಾಂಕಿಗೆ ಮುದ್ರಾ ಲೋನ್ದಾಗ ಅಪ್ಲಿಕೇಶನ್ ಕಳಿಸ್ತೀವಿ ಸರ್. ಅದು ಅಷ್ಟೇ ಅಲ್ಲದೆ ತರಬೇತಿದಾಗ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ ರೀ. ಒಂದು ಕ್ಲಾಸ್ ಬ್ಯಾಂಕಿಂಗ್ ಬಗ್ಗೆ ಇರ್ತದೆ, ಮತ್ತೆಲ್ಲ ತರಬೇತಿಗಳಲ್ಲಿ EDP class fix ಆಗಿರ್ತದೆ ರೀ. EDP ಅಂದರೆ ಉದ್ಯಮಶೀಲ ತರಬೇತಿ ಫಿಕ್ಸ್ ಆಗಿರ್ತದೆ. ಮಾರ್ಕೆಟಿಂಗ್ ಹೆಂಗೆ ಮಾಡಬೇಕು, ಯೋಜನಾ ವರದಿ ಹೆಂಗೆ ತಯಾರು ಮಾಡ್ಕೊಂಡು ಹೋಗ್ಬೇಕು ಅವರು, ಕಮ್ಯುನಿಕೇಷನ್ ಹಂಗಿರ್ಬೇಕು. ಅದು ಕ್ಲಾಸ್ ಎಲ್ಲದು ಇದು. ಈವನ್ ಕುರಿ ಸಾಕಣೆ ತೋರಿ, ಕೌಶಲ್ಯ ತರಬೇತಿ ಇರಲಿ, ಮೊಬೈಲ್ ರಿಪೇರಿ ಇರಲಿ, ಎಲ್ಲಕ್ಕೂ EDP training ಇರ್ತಾರೆ. ಒಂದು ಕ್ಲಾಸ್ ಬ್ಯಾಂಕಿಂಗ್ ಬಗ್ಗೆ ಇರ್ತಾರೆ. ಬ್ಯಾಂಕಿಂಗ್ ಬಗ್ಗೆ ವಿವರವಾದ ಮಾಹಿತಿ, ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ಮಾಹಿತಿನೂ ಕೊಡ್ತೀವಿ ರೀ. ಅದು ಅಷ್ಟೇ ಅಲ್ಲದೆ ನಾವು ಲಾಸ್ಟಿಗೆ ಮುದ್ರಾ ಲೋನ್ದಾಗ ಅಪ್ಲಿಕೇಶನ್ ಅವ್ರ ಪರವಾಗಿ ನಾವೇ ಕಳಿಸ್ತೀವಿ ಅವ್ರ ಬ್ಯಾಂಕಿಗೆ. ಅವ್ರು ಹೋಗಿ ಕ್ಯಾಂಡಿಡೇಟ್ ಹೋಗಿ ಅವರು ಸಂಪರ್ಕ ಮಾಡ್ಕೊಂಡು ಲೋನ್ ಆಯ್ತಪ್ಪ ಅಂದ್ರೆ ಮಾಡ್ಕೊಂಡು ಹೋಗ್ಬೋದು ನೀವೆಲ್ಲ.
ನೋಡಿದ್ರಲ್ಲ, ನಿರುದ್ಯೋಗತೆ ನಿವಾರಣೆ ಮಾಡೋಕೆ SBI ಕಡೆಯಿಂದ ಇದೊಂದು ಉತ್ತಮವಾಗಿರುವಂತಹ ಕಾರ್ಯ ಅಂತ ಹೇಳ್ಬೋದು. ಉಚಿತವಾಗಿ ನಿಮಗೆ ತರಬೇತಿಯನ್ನ ಕೊಡುವುದರ ಜೊತೆಗೆ ಭಾರತ ಸರ್ಕಾರದ ಮುದ್ರಾ ಯೋಜನೆಯಡಿಗೆ ನಿಮಗೆ ಸಾಲ ಸೌಲಭ್ಯವನ್ನು ಕೂಡ ಇವರು ದೊರಕಿಸಿಕೊಡುವಂತಹ ಒಂದು ಉತ್ತಮವಾಗಿರುವಂತಹ ಉದ್ದೇಶದೊಂದಿಗೆ ಈ ಒಂದು ಕೆಲಸನ ಮಾಡ್ತಿದ್ದಾರೆ.
చాలా హెల్తీగా ఉంటారు. నేను చూసినంత వరకు గుల్బర్గా వారికి కొంచెం హెల్త్ కాన్సెప్ట్ తక్కువగా ఉంది. కాబట్టి మీరు హెల్త్ గురించి ఇంపార్టెంట్ ఇవ్వండి.
ಗುಲ್ಬರ್ಗ ಡಿಸ್ಟಿಕ್ನಲ್ಲಿ ಭಾಳ ಬಿಸಿಲಿರೋದು, ಅದಕ್ಕಾಗಿ ಎಣ್ಣೆ ಪದಾರ್ಥಗಳು ಹೆಚ್ಚಿಗೆ ಯೂಸ್ ಮಾಡಿ, ಹರಳೆಣ್ಣೆ ಒಳ್ಳೆ ಮತ್ತು ಎಳ್ಳೆಣ್ಣೆ ಈ ಥರ ಪ್ರಾಡಕ್ಟ್ಸ್ಗಳಿದೆ. ಇದೆಲ್ಲ ಯೂಸ್ ಮಾಡಿದ್ರೆ ನಿಮ್ಮ ಸ್ಕಿನ್ ಮೃದುವಾಗಿರ್ತದೆ, ಹೆಚ್ಚು ಅಂದರೆ ರಫ್ ಆಗಿದೆ. ಹೆಚ್ಚಿಗೆ ಬಿಸಿಲಿರೋದು ಇರುವ ಪ್ರದೇಶ ಆಗಿರೋದ್ರಿಂದ ಎಲ್ಲರೂ ಇದು ಪ್ರಾಡಕ್ಟ್ ಯೂಸ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ.
మన ఇంట్లో మన కిచెన్లోనే చాలా ఆయుర్వేదిక ఔషధాలు ఉన్నాయి. వాటిని మనం మర్చిపోయి మందుల షాపుల్ని, హాస్పిటల్ని పెంచుతున్నాం. దయచేసి మనం ఒక్కసారి మనసు పెట్టి థింక్ చేసి కొబ్బరి నూనె మన బాడీ మసాజ్, నువ్వుల నూనె బాడీ మసాజ్ చేసుకుంటే చాలా బాగుంటుంది. కడుపులో నొప్పి వచ్చినప్పటికీ కలోంజీ అలాంటి న్యాచురల్ ప్రోడక్ట్స్ చాలా ఉన్నాయి. వాటి మీద అందరూ దృష్టి పెట్టి వాడుకుంటూ హెల్త్ని కాపాడుకోవాలని కోరుకుంటూ, మీరందరూ హెర్బల్ సోప్స్ అండ్ షాంపూస్ నా దగ్గరే కొనాలని కాదు, మీరందరిలో కూడా ఒక శక్తి దాగి ఉంది. మీ ఊర్లో కూడా ఒక మహిళా శక్తి రావాలని కోరుకుంటున్నాను.
ಇಂಥ ಪ್ರಾಡಕ್ಟ್ಗಳನ್ನು ನನ್ನ ಹತ್ರನೇ ಇಲ್ಲದೆ ಬೇರೆಯವರ ಯಾರ ಹತ್ರ ತೆಗೆದುಕೊಳ್ಳಿ. ಹರ್ಬಲ್ ಪ್ರಾಡಕ್ಟ್ ತಗೊಂಡು ಯೂಸ್ ಮಾಡಿರಿ, ಕೆಮಿಕಲ್ ಮಾಡೋಕೆ ಹೋಗಬೇಡ್ರಿ. ನಿಮ್ಮ ಜೀವನವನ್ನು ನೀವೇ ಕಾಪಾಡಿಕೊಳ್ಳಿ. ಓಕೆ, ಧನ್ಯವಾದ ಆಯಿತು.
ಮತ್ತೊಂದು ಸ್ಟಾಲ್ ತುಂಬಾ ವಿಶೇಷವಾಗಿರುವಂತಹ ಬೋರ್ಡ್ ಇಲ್ಲಿ ಕಾಣಿಸ್ತು, ABC juice ಅಂತ. ಸೊ ಇದರ ಬಗ್ಗೆ ಏನು ವಿಶೇಷತೆ, ಇಲ್ಲಿ ಯಾವ ರೀತಿ ಜ್ಯೂಸ್ ಸಿಗುತ್ತೆ, ಈ ಪ್ರಾಡಕ್ಟ್ಗಳ ವಿಶೇಷತೆ ಏನು ಅಂತ ಇಲ್ಲಿ ಮೇಡಮ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರೇನು?
ನನ್ನ ಹೆಸರು ಸವಿತಾ ಕಡಾದಿ ಅಂತ. ನಾವು ಲೋಕಲ್, ಇಲ್ಲಿ ಗುಲ್ಬರ್ಗಲ್ಲಿ ಕೆಲಸ ನಮ್ಮದು ಇಲ್ಲಿ ಬೈ ಫುಡ್ಸ್ ಅಂತ ಹೇಳಿ ಒಂದು ಕಂಪ್ನಿ ಇದೆ ನಂದೂರಿನಲ್ಲಿ. ನಾವು ಇದು ABC juice ಅಂತ ನಾವು ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದು ಕಂಪ್ನಿನಲ್ಲಿ ಮೊರಿಂಗಾ, ಪಾಲಕ್ ಎಲ್ಲನೂ ಸಿಗುತ್ತೆ. ಧನಿಯಾ ಪೌಡರ್, ಚಿಲ್ಲಿ ಪೌಡರ್, ರೋಸೆಲ್ಲ, ಒಂದು ಬಾವೋಬಾಬ್ ಎಲ್ಲನೂ ಪ್ರಾಡಕ್ಟ್ ಸಿಗುತ್ತೆ. Jamun powder, wheat grass powder, moringa powder, carrot, beetroot ಎಲ್ಲನೂ ವೆಜಿಟೇಬಲ್ಸು ಮತ್ತು ಫ್ರೂಟ್ಸ್ ನಿಂದ ಮಾಡಿದ್ದು ಡಿಹೈಡ್ರೇಟೆಡ್ ಮಷಿನ್ ಇದೆ ನಮ್ಮ ಕಡೆ, ಅದರಿಂದ ನಾವು ಮಾಡ್ತೀವಿ ಎಲ್ಲವೇ.
ಸೊ ಫುಲ್ಲಿ ನ್ಯಾಚುರಲ್ ಅಂತ ಬೋರ್ಡ್ ಹಾಕಿದ್ರಿ.
ಹೌದು,
ಸೊ ಯಾವ ರೀತಿ ಯಾವುದೇ ರೀತಿಯಾಗಿರುವಂತಹ ಕೆಮಿಕಲ್ಸ್ ಮಿಕ್ಸ್ ಮಾಡಲ್ವಾ?
ಯಾವುದು ಕೆಮಿಕಲ್ ಇಲ್ಲ, ಯಾವುದು ಪ್ರಿಸರ್ವೇಟಿವ್ನು ಇಲ್ಲ, ನ್ಯಾಚುರಲ್ ಆಗಿದೆ.
ಸೊ ಇದು ತಯಾರಿ ಮಾಡುವಂತಹ ಪ್ರೊಸೆಸ್ ಮತ್ತು ಈ ಕಂಪನಿ ಮೂಲತಃ ಕಲಬುರಗಿಯದ್ದೇನಾ?
ಕಲಬುರ್ಗಿನಲ್ಲೇ ಇದೆ. ನಾವು ಎಲ್ಲ ವೆಜಿಟೇಬಲ್ ಮಾರ್ಕೆಟಿಂದ ತೊಗೊಂಡು ಬಂದು ನಾವು ವರ್ಕರ್ಸ್ನಿಂದ ಚೆನ್ನಾಗಿ ಕ್ಲೀನ್ ಮಾಡಿಸಿ ತೊಳೆದು ಕಟ್ ಮಾಡಿ ನಮ್ಮಲ್ಲಿ ಡಿಹೈಡ್ರೇಟೆಡ್ ಮಷೀನ್ ಇದೆ, ಅದಕ್ಕೆ ನಾವು ಇಷ್ಟೇ ಬೇಕು ನ್ಯೂಟ್ರಿಷಸ್ ಬೇಕು ಅಂತ ಸೆಟ್ ಮಾಡ್ತೀವಿ. ಮತ್ತು 12 ಅವರ್ಸ್ನಾಗ ನಾವು ಮಷಿನ್ ಸೆಟ್ ಮಾಡಿಡ್ತೀವಿ. ಅದು ಸೆಟ್ ಮಾಡಿ ಒಣಗಿದ ಮೇಲೆ ಪೌಡ್ರ್ ಮಾಡ್ತೀವಿ.
ಓಕೆ, ಸೊ ನನ್ನ ಮೇನ್ ಕ್ವಶನ್ಗೆ ಆನ್ಸರ್ ಸಿಗಲಿಲ್ಲ. ABC juice ಅಂದ್ರೆ ಏನು?
ABC juice ಅಂದರೆ apple, beetroot, carrot juice.
Okay, so ಇದರಿಂದ ಏನೆಲ್ಲ ಬೆನಿಫಿಟ್ಸ್?
ನೀವು ಬೆನಿಫಿಟ್ಸ್ ಅಂದರೆ ಆ್ಯಪಲ್ ತಿಂದರೆ ಏನು benefits? Apple a day doctor away ಅಂತ ಹೇಳ್ತಾರೆ. ಕ್ಯಾರೆಟ್ ತಿಂದರೆ ಕಣ್ಣಿಗೆ ಒಳ್ಳೆಯದು ಅಂತ ಹೇಳ್ತಾರೆ. ಬೀಟ್ರೂಟ್ ಆದರೆ ಬ್ಲಡ್ ಇನ್ಕ್ರೀಸ್ ಆಯ್ತದೆ, ಬ್ಲಡ್ ಪ್ಯೂರಿಫೈ ಆಗ್ತದೆ ಅಂತ ಹೇಳ್ತಾರೆ. ಅದನ್ನು ತುಂಬ ಹೆಲ್ತಿಗೆ ಒಳ್ಳೆಯದು ಅಂತ ಹೇಳಿದ್ರೆ ಇದರಲ್ಲಿ ಯಾವುದು ಪ್ರಿಸರ್ವೇಟಿವ್ ಇಲ್ಲ, ಯಾವುದು ಕಲರ್ ಆ್ಯಡ್ ಇಲ್ಲ, ನ್ಯಾಚುರಲ್ ಆಗಿದೆ. ಇದು ಪ್ರಾಡಕ್ಟ್ ನಾವು ಹೆಂಗೆ ಸ್ಟಾರ್ಟ್ ಮಾಡಿದ್ದು ಅಂದರೆ, ನಮ್ಮ ಮನೆಯವರು BTech food science Anil Kumar Kadadi ಅಂತ, ಇವರು BTech food science ಮಾಡಿ ಇವರಿಗೆ 37 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಇವಾಗ ಅವರು BTech food ಇದರಲ್ಲೇ ಅವರು ಓದಿದ್ದು ಇದೆ, ಅವ್ರು 37 ಇಯರ್ಸ್ ಎಕ್ಸ್ಪೀರಿಯನ್ಸು. ನಮ್ಮ ಮಗನೂ ಅವರು BTech food ಸೈನ್ಸೇ ಇದ್ದಾರೆ. ಅವರಿಬ್ಬರು ಸೇರಿಕೊಂಡೇ ಇದು ಮಾಡಿದ್ದಕ್ಕೆ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದು,
ಸೊ ಆ ಕಾರಣಕ್ಕೆ ಕಂಪನಿ ಸ್ಟಾರ್ಟ್ ಮಾಡ್ಬಿಟ್ಟಿದೆ.
ಸ್ಟಾರ್ಟ್ ಮಾಡಿದ್ರು ಸರ್.
ಓಕೆ, ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ನ್ಯಾಚುರಲ್ ಆಗಿರುವಂತಹ ತರಕಾರಿ ಮತ್ತು ಹಣ್ಣುಗಳನ್ನ ಬಳಸಿ ಪೌಡರ್ನ ಮಾಡಿ ಇವರು ನ್ಯಾಚುರಲ್ ಆಗಿ ತುಂಬಾ ಹೆಲ್ದಿ ಆಗಿರುವಂತಹ ಒಂದು ಜ್ಯೂಸ್ನ ಇಲ್ಲಿ ಸೇಲ್ ಮಾಡ್ತಿದ್ದಾರೆ. ಸೊ ಇವ್ರ ಕಾನ್ಸೆಪ್ಟ್ ಇದಾಗಿತ್ತು. ಸೊ ಕಲಬುರಗಿಯವರೇ ಮೂಲತಃ ಅಂತ ಇವ್ರು ಹೇಳಿದ್ರು. ಶ್ರೀ ಲಕ್ಷ್ಮಿ ಸ್ವಸಹಾಯ ಗುಂಪು ತುಮಕೂರಿನವರ ಒಂದು ವಿಶೇಷವಾಗಿರುವಂತಹ ಸ್ಟಾಲ್ ನನಗಿಲ್ಲಿ ಕಾಣಿಸ್ತು. ಸೊ ಈ ಪ್ರಾಡಕ್ಟ್ಗಳ ವಿಶೇಷತೆ ಏನು ಅಂತ ಅವರಿಂದನೇ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಸೌಮ್ಯ ಅಂತ ಮಾತಾಡ್ತಿದ್ದೀವಿ ನಾವು.
ಸೊ ಓಕೆ, ಇಲ್ಲಿ ತುಂಬಾ ಸೂಪರ್ ಆಗಿರುವಂತಹ ವಿಶೇಷವಾಗಿರುವಂತಹ ಡಿಫ್ರೆಂಟ್ ಆಗಿರುವಂತಹ ಐಟಮ್ಸ್ ನನ್ಗೆ ಕಾಣಿಸ್ತು. ಸೊ ಇದ್ರ ವಿಶೇಷತೆ ಏನು ಮೇಡಮ್?
ಸರ್, ಇದು ಬಂದು ಹುಣಸೆ ಹಣ್ಣಿಂದ ಮಾಡಿದಂಥ ತೊಕ್ಕು ಸರ್. ಹುಣಸೆ ಹಣ್ಣಿನ ತೊಕ್ಕು ಅಂತ ಕರೀತಾರೆ. ನಾವು ಈ ಕಡೆ ಎಲ್ಲ ಗೊಜ್ಜು ಏನೋ ಚಟ್ನಿ ಅಂತ ಕರೀತಾರೆ ಅನ್ಸುತ್ತೆ. ನಮ್ಮ ಕಡೆ ಎಲ್ಲ ಹುಣಸೆ ತೊಕ್ಕು ಅಂತ ಕರಿತೀವಿ. ಇದು ಅನ್ನಕ್ಕೆ, ದೋಸೆಗೆ, ಚಪಾತಿಗೆ, ಬಿಸಿ ರೊಟ್ಟಿಗೆ ಎಲ್ಲಕ್ಕೂ ಹಾಕೊಂಡು ತಿನ್ಬೋದು. ಇಮಿಡಿಯೇಟ್ ಮನೆಯಲ್ಲಿ ಎಲ್ಲಾದ್ರೂ ಹೊರಗಡೆ ಹೋಗಿ ಬಂದಾಗ ನಮಗೆ ಸಾರು ಮಾಡ್ಕೊಳೋಷ್ಟು ಟೈಮ್ ಇರಲ್ಲ, ಅನ್ನ ಮಾಡ್ಕೊಂಡು ಆರಾಮಾಗಿ ನಾವು ಮಾಡ್ಕೊಂಡು ತಿನ್ಬೋದು. ಇದು ಅಜ್ಜಿ ಅಂದ್ರು ಮಾಡ್ತಿದ್ರು. ಅಂದ್ರೆ ಆ ಕಾಲದಲ್ಲೆಲ್ಲ ಜ್ವರ ಬಂದು ತುಂಬಾ ದಿನ ಆದಾಗ ಬಾಯೆಲ್ಲ ಕೆಟ್ಟೋಗಿರುತ್ತೆ. ಆಗ ಸ್ಪೆಷಲ್ ಆಗಿ ಏನಾದ್ರು ಮಾಡ್ತಿದ್ರೆ ಅಜ್ಜಿ ಮಾಡ್ತಿದ್ದಂತ ಹಳೆ ಕೈ ರುಚಿ ಸರ್. ಇದನ್ನ ನಮ್ ಕಡೆ ಎಲ್ಲ ಕೆಲವೊಂದ್ ಕಡೆ ಗೊಡ್ಗಾರ ಅಂತ ಹರಿತಾರೆ, ಅದು ಅಂತ ಹೇಳ್ತಾರೆ. ಮತ್ತೆ ನಾವು ಕೆಲವು ಕಡೆ ಹುಣಸೆ ತೊಕ್ಕು ಅಂತ ಕರಿತೀವಿ ನಮ್ ಕಡೆ. ಇಲ್ಲಿ ಏನೋ ಚಟ್ನಿ ಅಂತ ಕರೀತಾರೆ ಜಾಸ್ತಿ ಅಂತ ಗೊತ್ತಾಯ್ತು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಟೇಸ್ಟಿ ಆಗಿರುತ್ತೆ. ಮತ್ತೆ ಮನೆಯಲ್ಲಿ ಎಲ್ಲಾರು ತಿನ್ಬೋದು, ಎಲ್ಲಾರು ಇಷ್ಟಪಡ್ತಾರೆ. ಮತ್ತೆ ಹುಣಸೆ ಹಣ್ಣು ಹೆಚ್ಚಾಗಿ ಬಳಸೋದ್ರಿಂದ ಮನುಷ್ಯನಿಗೆ ತುಂಬಾ ಒಳ್ಳೇದು, ತಂಪಾಗಿಡುತ್ತೆ ದೇಹನ. ಕೆಲವರೆಲ್ಲ ಮೂಢನಂಬಿಕೆ ಏನಂದ್ರೆ ಪಿತ್ತ ಆಗುತ್ತೆ ಅಂತ ಅನ್ಕೊಂಡಿದ್ದಾರೆ. ದಯವಿಟ್ಟು ತಪ್ಪು ತಿಳ್ಕೊಂಡಿದ್ದೀರಿ, ಹುಣಸೆ ಹಣ್ಣಿಂದ ಪಿತ್ತ ಆಗೋದಿಲ್ಲ, ಅದನ್ನ ತೆಗೆದುಬಿಡಿ. ಟೊಮೆಟೊ ತಿನ್ನೋದ್ರಿಂದ ಪಿತ್ತ ಆಗುತ್ತೆ. ನೀವು ಅತಿ ಹೆಚ್ಚಾಗಿ ಟೊಮೆಟೊ ಬಳಸ್ತಾ ಇದ್ದೀರಿ, ಹುಣಸೆ ಹಣ್ಣನ್ನು ಕಡಿಮೆ ಮಾಡಿದ್ದೀವಿ. ಹುಣಸೆ ಹಣ್ಣನ್ನು ಬಳಸಿದ್ರೆ ಪಿತ್ತ ಕಡಿಮೆ ಆಗುತ್ತೆ. ಮೊದಲೆಲ್ಲ ಪಿತ್ತ ಜಾಸ್ತಿ ಆದಾಗ ಅಜ್ಜಿ ಅಂದ್ರು ಹುಣಸೆ ಹಣ್ಣೆಲ್ಲ ಕುಟ್ಟಿ ಈ ಥರ ಹುಣಸೆ ಹಣ್ಣು, ಬೆಲ್ಲ ಎಲ್ಲ ಹಾಕಿ, ಜೀರಿಗೆ, ಮೆಂತೆ ಎಲ್ಲ ಹಾಕಿ, ಈ ಥರ ಮೆಣಸೆಲ್ಲ ಹಾಕಿ ಮಾಡ್ಕೊಡ್ತಾ ಇದ್ರು, ಪಿತ್ತ ಕಡಿಮೆ ಆಗಲಿ ಅಂತ. ಈಗೆಲ್ಲ ಏನ್ ಹೇಳ್ತಾರೆ, ಹುಣಸೆ ಹಣ್ಣು ತಿಂದ್ರೆ ಪಿತ್ತ ಜಾಸ್ತಿ ಆಗುತ್ತೆ. ಆ ತಪ್ಪು ತಿಳುವಳಿಕೆ ತಿಳ್ಕೊಬೇಡಿ. ದಯವಿಟ್ಟು ಹೆಚ್ಚಾಗಿ ಹುಣಸೆ ಹಣ್ಣನ್ನ ಬಳಸಿ, ಆರೋಗ್ಯಕ್ಕೆ ತುಂಬಾ ಒಳ್ಳೇದ ಹುಣಸೆ ಹಣ್ಣು ಬಳಸೋದ್ರಿಂದ. ಟೊಮೆಟೊನ ಆದಷ್ಟು ಕಡಿಮೆ ಮಾಡಿ, ಯಾಕಂದ್ರೆ ಅದೆಲ್ಲ ಫರ್ಟಿಲೈಸರ್ ಇಂದ ಆಗಿರುತ್ತೆ. ಇದೆಲ್ಲ ನ್ಯಾಚುರಲ್, ನಮಗೆ ಪ್ರಕೃತಿ ಕೊಟ್ಟಂತ ಪ್ರಾಡಕ್ಟ್ ಇದು, ಇದನ್ನ ನಾವು ಬಳಸ್ಕೋಬೇಕು.
ಸೊ ಇನ್ನು ಬೇರೆ ಎಲ್ಲ ಪ್ರಾಡಕ್ಟ್ಸ್ ಇದೆ ನಿಮ್ಮ ಹತ್ರ?
ತುಪ್ಪದ ಹೀರೆಕಾಯಿ ಅಂದ್ರೆ ನಾವು ಈಗೆಲ್ಲ ತುಂಬಾ ಪ್ಲಾಸ್ಟಿಕ್ ನಾರುಗಳನ್ನ ಬಳಸ್ತಾ ಇದ್ದಾರೆ ಮೈಯುಜ್ಜಲಿಕ್ಕೆ. ದಯವಿಟ್ಟು ಪ್ಲಾಸ್ಟಿಕ್ ನಾರನ್ನ ಬಳಸಬೇಡಿ, ಆರೋಗ್ಯಕ್ಕೂ ಒಳ್ಳೇದಲ್ಲ, ಚರ್ಮಕ್ಕೂ ಒಳ್ಳೇದಲ್ಲ. ಈ ತರ ನ್ಯಾಚುರಲ್ ಆಗಿರೋಂಥ ತುಪ್ಪದ ಹೀರೆಕಾಯಿ ಮೊದಲು ನಮಗೆ ದೇವರು ಕೊಟ್ಟಂತ ವರಗಳಿವೆಲ್ಲ ನಾವು ಉಪಯೋಗಿಸ್ತಾ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಂಡು ಉಪಯೋಗಿಸಿ. ಇದರಲ್ಲಿ ತುಪ್ಪದ ಹೀರೆಕಾಯಿಯಲ್ಲಿ ನಾವು ನಾರುಗಳು ಮಾಡಿದೀವಿ. ಯಾವ ಥರ ಮಾಡಿದ್ವಿ ಅಂದ್ರೆ, ಒಂದು ಮೈ ಉಜ್ಜಲಿಕ್ಕೆ ಮಾಡಿದೀವಿ, ಇನ್ನೊಂದು ಪಾತ್ರೆ ತೊಳಿಲಿಕ್ಕೆ ಚಿಕ್ಕ ಚಿಕ್ಕ ಪೀಸ್ ಮಾಡಿದೀವಿ, ಇನ್ನೊಂದು ಸ್ವಯಂವಾಗಿ ನಾವೇ ಬೆನ್ನುಜ್ಕೊಳೋದಕ್ಕೆ ಯಾರನ್ನು ಕರೆಯೋ ಅವಶ್ಯಕತೆ ಇಲ್ಲ, ನಾವೇ ಬೆನ್ನುಜ್ಕೋಬೋದು, ಆ ಥರ ಮಾಡಿದೀವಿ. ಎಲ್ಲವೂ ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿದೆ. ನಮ್ಮಲ್ಲಿ ಯಾವುದು ಪ್ಲಾಸ್ಟಿಕ್ ಬಳಕೆ ಮಾಡೋದಿಲ್ಲ ಹೆಚ್ಚಾಗಿ. ಆದಷ್ಟು ಈ ಥರ ಪದಾರ್ಥಗಳನ್ನ ನೀವು ತಿನ್ಲಿಕ್ಕೆ, ಮೈಗೆ ಬಳಸಲಿಕ್ಕೆ ಇಂಥದನ್ನ ಬಳಸಿ, ನ್ಯಾಚುರಲ್ ವಸ್ತುಗಳನ್ನ. ಪ್ಲಾಸ್ಟಿಕ್ಕನ್ನು ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮತ್ತೆ ಆದಷ್ಟು ನಾವು ಯಾಕೆ ಈ ಥರ ಪ್ಯಾಕಿಂಗ್ ಮಾಡಿದೀವಿ ಅಂದರೆ, ನಮ್ಮ ಪ್ರಾಡಕ್ಟ್ ವಿದೇಶಿಗಳಿಗೆಲ್ಲ ಹೋಗುತ್ತೆ. ಅದು ಏನಾಗುತ್ತೆ, ಈ ಥರ ಪ್ಲೈನ್ ಇದ್ದಾಗ ತಗೊಳಲ್ಲ, ಇದ್ರ ಮೇಲೆ ಏನಾದರೂ ಪ್ಯಾಕಿಂಗ್ ಸೀಲ್ಡ್ ಆಗಿದ್ರೆ ತಗೋತಾರೆ ಫ್ಲೈಟಲ್ಲೆಲ್ಲ ಹೋಗೋಕೆ. ಹಾಗಾಗಿ ನಾವು ಈ ಥರ ನಮ್ಮ ಲೋಕಲ್ ಅಂದರೆ ನಮ್ಮ ಕರ್ನಾಟಕದ ಸ್ಪೆಷಲ್ ಬ್ರ್ಯಾಂಡಿಂಗ್ ಲೇಬಲ್ ಅಂತಲೇ ಹೇಳ್ಬೋದು ಇದನ್ನು. ಆ ಥರ ಪ್ಯಾಕಿಂಗ್ ಮಾಡಿ ನಾವು ಕಳಿಸ್ತಿದ್ದೀವಿ ಸರ್. ಈ ಥರ ಇದೆ ನಮ್ಮ ಒಳ್ಳೆ ಉತ್ತಮವಾದ ಪ್ರಾಡಕ್ಟ್ ಇದೆ, ದಯವಿಟ್ಟು ತಗೊಳ್ಳಿ. ಆನ್ಲೈನ್ ಆಫ್ಲೈನ್ ಎಲ್ಲ ಕಡೆ ಸಿಗುತ್ತೆ ನಿಮಗೆ. ಹೆಚ್ಚಾಗಿ ನಮ್ಮ ಸ್ವದೇಶಿ ಅಂಗಡಿಗಳು ಎಲ್ಲೆಲ್ಲಿದ್ದಾವೆ ಎಲ್ಲ ಅಂಗಡಿಯಲ್ಲೂ ನಮ್ಮ ಪ್ರಾಡಕ್ಟ್ ಸಿಗುತ್ತೆ. ಆಲ್ ಓವರ್ ಕರ್ನಾಟಕನೇ ಅಲ್ಲದೆ ಬೇರೆ ರಾಜ್ಯಗಳಲ್ಲೂ ಅಷ್ಟೇ, ಎಲ್ಲೆಲ್ಲಿ ನಮ್ಮ ಸ್ವದೇಶಿ ಮಳಿಗೆಗಳಿದ್ದಾವೆ ಎಲ್ಲ ಕಡೆ ಸಿಗುತ್ತೆ sir.
Okay madam, thank you. So ನೋಡಿದ್ರಲ್ಲ, ಪ್ಲಾಸ್ಟಿಕ್ ಬಳಕೆಯನ್ನ ನಿಲ್ಲಿಸಿ ಅನ್ನುವಂತಹ ಒಂದು ಉತ್ತಮವಾಗಿರುವಂತಹ ಕಾನ್ಸೆಪ್ಟ್ನ ಇಟ್ಕೊಂಡು ರುಚಿಕರವಾಗಿರುವಂತಹ ಚಟ್ನಿ ಗೊಜ್ಜುಗಳನ್ನು ಇಟ್ಕೊಂಡು ಇವರು ತುಂಬಾ ವಿಶೇಷವಾಗಿರುವಂತಹ ಪ್ರಾಡಕ್ಟ್ಗಳನ್ನು ಇಲ್ಲಿ ಸೇಲ್ ಮಾಡ್ತಿದ್ದಾರೆ. ತುಂಬಾ ಜನ ಕೂಡ ಭೇಟಿ ನೀಡ್ತಾ ಇದ್ದಾರೆ ಈ ಸರಸ್ ಮೇಳಕ್ಕೆ. ಸೊ ಇಲ್ಲಿನ ಸ್ಥಳೀಯರೊಬ್ಬರು ನಮ್ಮ ಜೊತೆಗಿದ್ದಾರೆ, ಅವ್ರ ಜೊತೆ ಮಾತನಾಡ್ತಾ ಇಲ್ಲಿನ ವ್ಯವಸ್ಥೆ ಮತ್ತು ಇಲ್ಲಿನ ಪ್ರಾಡಕ್ಟ್ಗಳ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಪಂಡಿತ್ ಮಧುಗುಣಿಕೆ ಅಂಥೇಳಿ.
ಓಕೆ.
ಈ ಸರಸ ಮೇಳ ಭಾಳ ಅತ್ಯುತ್ತಮ ರೀತಿಯಾಗಿ ನಡೀತಾ ಇದೆ. ಜೊತೆಗೆ ನಮ್ಮ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಮತ್ತು ಹೊರ ರಾಜ್ಯಗಳಿಂದಲೂ ಕೂಡ ಅನೇಕ ಪ್ರಾಡಕ್ಟ್ಗಳು ಬಂದಿದ್ದಾವೆ.
ಜೊತೆಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಕುಟುಂಬ ಸಮೇತ ಎಲ್ಲ ಜನರು ಭೇಟಿ ಕೊಟ್ಟು ಇಲ್ಲಿನ ಅನೇಕ ರೀತಿಯಾಗಿರ್ತಕ್ಕಂಥ ವಿವಿಧ ವಸ್ತುಗಳನ್ನು ಖರೀದಿ ಮಾಡೋದ್ರ ಮೂಲಕ ಎಲ್ಲ ರೀತಿ ಒಂದು ವಸ್ತುಗಳ ಒಂದು ಕ್ವಾಲಿಟಿಯನ್ನು ಯೂಸ್ ಮಾಡ್ತಾ ಇದ್ದಾರೆ ಸರ್. ಬಟ್ ಇದು ಸರಸ ಮೇಳ ಮಾಡೋದು ಒಂದು ಕಲಬುರಗಿ ಭಾಗದಲ್ಲಿ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲ ವಸ್ತುಗಳನ್ನು ಪರಿಚಯ ಮಾಡದಂತಿದೆ. ಜೊತೆಗೆ ಒಂದು ಸೀರೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲ ಕ್ವಾಲಿಟಿ ಸೀರೆಗಳೇ ಇದ್ದಾವೆ ಸರ್. ಬಟ್ ಒಂಚೂರು ಪ್ರೈಸ್ ಕಮ್ಮಿ ಆಗಿತ್ತು ಅಂತಂದ್ರೆ ಒಳ್ಳೇದಿತ್ತು ಅಂತ ನಂದು ವೈಯಕ್ತಿಕ ಅಭಿಪ್ರಾಯ. ಉಳಿದು ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಾಡಕ್ಟ್ಗಳು ಭಾಳ ಉತ್ತಮ ರೀತಿಯಲ್ಲಿ ಇದೆ ಸರ್.
ಸೊ ವಿಶೇಷವಾಗಿರುವಂತಹ ತಿಂಡಿ ತಿನಿಸುಗಳು ಕೂಡ ಇಲ್ಲಿತ್ತು. ಸೊ ಅದನ್ನ ಸವದ್ರ ಹೇಗನ್ನಿಸ್ತು ನಿಮಗೆ?
ಹೌದು ಸರ್, ಈಗ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಉಪ್ಪಿನಕಾಯಿ ಆಗಿರ್ಬೋದು, ಆಮೇಲೆ ಸ್ವೀಟ್ಸ್ ಆಗಿರ್ಬೋದು, ಅದನ್ನು ಕೂಡ ಒಳ್ಳೆಯ ರೀತಿ ಪರಿಚಯ ಆಗಿದೆ ಸರ್. ಒಟ್ಟಾರೆ ಹೇಳಬೇಕು ಅಂತಂದ್ರೆ ಈ ಸರಸ ಮೇಳ ಒಂದು ವಿದ್ಯಾರ್ಥಿ ವಲಯ ಆಗಿರ್ಬೋದು ಮತ್ತು ನಾಗರಿಕರಾಗಿರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಒಂದು ನಾಗರಿಕರು ಭೇಟಿ ಕೊಡ್ತಾ ಇದ್ದಾರೆ sir.
Thank you sir. Sarasa Mela ಅಂದಾಕ್ಷಣ ಬರೀ ವಸ್ತು ಪ್ರದರ್ಶನ, ಮಾರಾಟ ಮತ್ತು ಖರೀದಿ ಮಾಡೋದು ಅಷ್ಟೇ ಅಲ್ಲ, ಇಲ್ಲಿ ತುಂಬಾನೇ ವಿವಿಧವಾಗಿರುವಂತಹ ರುಚಿಕರವಾಗಿರುವಂತಹ ತಿಂಡಿ ತಿನಿಸುಗಳ ವಿಭಿನ್ನ ಹತ್ತು ಹಲವು ಸ್ಟಾಲ್ಗಳು ಕೂಡ ಇದೆ. ಸೊ ಧಾರವಾಡದ ಒಂದು ಸ್ಟಾಲ್ ಇಲ್ಲಿದೆ. ಸೊ ಅವ್ರ ಹತ್ರ ತುಂಬಾ ವಿಶಿಷ್ಟವಾಗಿರುವಂತಹ ವಿಭಿನ್ನವಾಗಿರುವಂತಹ ಐಟಮ್ಸ್ ಕಾಣಿಸ್ತು. ಸೊ ಅದ್ರ ಬಗ್ಗೆ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್ ಸರ್, ನನ್ನ ಹೆಸರು ಸುನೀತಾ ರಮೇಶ್ ಕವಳಿಕಾಯಿ ಅಂತ ಹೇಳ್ರಿ. ನಮ್ದು ಜಗದಂಬ ಮಹಿಳಾ ಸ್ವಸಹಾಯ ಸಂಘ, ಕುಂದಗೋಳ ತಾಲೂಕು, ಮತ್ತಿಗಟ್ಟಿ ಗ್ರಾಮ ಪಂಚಾಯತಿ ರೀ. ಮತ್ತು ನಮ್ದು ಧಾರವಾಡ ಜಿಲ್ಲಾ ಬರ್ತೈತೆ ರೀ. ನಾವು ಇಲ್ಲಿ ಬಂದಿರೋದು ನಮ್ಗೆ ಭಾಳ ಖುಷಿ ಅನ್ಸಾಕತೈತಿ ರೀ. ಸೇಲು ಆಗಾಕತ್ತೈತಿ. ನಮ್ಮ ಕಡೆ ಆರೋಗ್ಯಕರವಾದ ಸಿರಿಧಾನ್ಯದ ಆಹಾರ ಇರ್ತೈತೆ ರೀ. ಮತ್ತು ಅವ್ರದ್ದು ಅದರದ್ದೇ ಬಜ್ಜಿ ಆಗಲಿ, ವಡ ಆಗಲಿ, ಮತ್ತು ಹೊಳ್ಳಿ ಸಿರಿಧಾನ್ಯದ ಉಂಡೆ, ಸಿರಿಧಾನ್ಯದ ನುಚ್ಚು ಮತ್ತು ಮಸಾಲ ಮಜ್ಜಿಗೆ. ಮಸಾಲ ಮಜ್ಜಿಗೆ ಒಳಗೂ ಕೂಡ ಸಿರಿಧಾನ್ಯ ಮಿಕ್ಸ್ ಮಾಡಿರ್ತೇವೆ ರೀ. ಹೀಗಾಗಿ ಆರೋಗ್ಯಕರವಾದ ಆಹಾರ ಅಂತೇಳಿ ನಾವು ಅದನ್ನ ಸ್ಟಾಲ್ ಆಯ್ಕೆ ಮಾಡ್ಕೊಂಡು ಅದನ್ನ ಮಾಡಾಕ್ ಬಂದೀವಿ. ಬಟ್ ಜನಾನು ಕೂಡ ತಗೊಳಕತ್ತಾರ, ಖುಷಿ ಆಗತೈತ್ರಿ ಇಲ್ಲಿ ಬಂದಿದ್ದಕ್ಕೆ. ಇದಕ್ಕೆ ಸಹಕಾರ ಕೊಟ್ಟಂತ ಇಲ್ಲಿ ಜನರಿಗೆ ಮತ್ತು ನಮ್ಮಲ್ಲಿರೋಂಥ ನಮ್ಮ ಸರ್ಸ್ಗೆ ಮತ್ತು ಎಲ್ಲ NRLMದವ್ರಿಗೆ, ಕುಟುಂಬಶ್ರೀ ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ.
ಸೊ ಓಕೆ, ಒಂದು ಹೆಲ್ದಿ ಮತ್ತು ಟೇಸ್ಟಿ ಆಗಿರುವಂತಹ ಫುಡ್ಗಳನ್ನು ತೊಗೊಂಡು ಬಂದಿದ್ದೀರಾ. ಸೊ ಇಲ್ಲಿನ ಒಂದು ಸರಸ ಮೇಳದ ಬಗ್ಗೆ ಮತ್ತು ಇಲ್ಲಿನ ಪಬ್ಲಿಕ್ ಬಗ್ಗೆ ಹೇಳೋದಾದ್ರೆ, ಸೊ ರೆಸ್ಪಾನ್ಸ್ ಹೇಗಿದೆ, ಸೇಲ್ ಹೇಗಿದೆ, ಮಾರಾಟ ಹೇಗಿದೆ, ಖುಷಿಯಾಗಿದ್ದೀರಾ?
ಎಸ್ ಸರ್, ಮೊದಲಿಗೆ ಒಂದಿನ ಎರಡು ದಿನ ಜನರಿಗೆ ಒಂದು ಸ್ವಲ್ಪ ಇದು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಬಟ್ ಈಗೀಗ ಮಾತ್ರ ಎರಡು ಮೂರನೇ ದಿನದಿಂದ ಏನೈತಲ್ಲ ಸೇಲ್ ಮಾತ್ರ ಜಾಸ್ತಿ ಆಗತೈತ್ರಿ. ಖುಷಿ ಆಗತೈತ್ರಿ. ಜನರು ಕೂಡ ರೆಸ್ಪಾನ್ಸ್ ಮಾಡತ್ತಾರ, ರೀಸನೇಬಲ್ ರೇಟ್ ಐತ್ರಿ ಅಂತಂದೆಲ್ಲ ಹೇಳತ್ತಾರ. ಅವ್ರಿಗೆ ಟೇಸ್ಟ್ ಹೆಂಗೈತ್ರಿ ಅಂತ ನಾವು ಕೇಳಿದ್ ಕೂಡ ಚಲೋ ಐತ್ರಿ, ಟೇಸ್ಟ್ ಮಾತ್ರ ಭಾಳ ಸೂಪರ್ ಐತಿ ಅಂತಂದೆಲ್ಲ ಹೇಳತ್ತಾರ. ಜನರು ಕೂಡ ರೆಸ್ಪಾನ್ಸ್ ಚಲೋ ಐತಿ, Yes.
Okay madam, thank you. So ನೋಡಿದ್ರಲ್ಲ, ಸೊ ತುಂಬಾ ಸೂಪರ್ ಆಗಿರುವಂತಹ ಸಿರಿಧಾನ್ಯಗಳಿಂದ ತಯಾರಿ ಮಾಡಿರುವಂತಹ 10 ಹಲವು ಆರೋಗ್ಯಕರ ಮತ್ತು ರುಚಿಕರವಾಗಿರುವಂತಹ ಫುಡ್ಗಳನ್ನು ಇವ್ರ ಹತ್ರ ಇದೆ. ಸೊ ಇದೇ ರೀತಿ ಇನ್ನೂ 10 ಹಲವು ಫುಡ್ ಕೌಂಟರ್ಗಳಿದೆ, ಅಲ್ಲೆಲ್ಲ ಏನೇನು ಸಿಗುತ್ತೆ ಅಂತ ನೋಡೋಣ ಬನ್ನಿ. ತುಂಬಾ ವಿಜೃಂಭಣೆಯಾಗಿ, ತುಂಬಾ ಗ್ರ್ಯಾಂಡ್ ಆಗಿ, ತುಂಬಾ ದೊಡ್ಡದಾಗಿರುವಂತಹ ಬೃಹತ್ ಮಟ್ಟದ ರಾಷ್ಟ್ರೀಯ ಮಟ್ಟದ ಒಂದು ಮಾರಾಟ ಮತ್ತು ಪ್ರದರ್ಶನ ಮಳಿಗೆ ಸರಸ್ ಮೇಳ ಇಲ್ಲಿ ನಡೀತಾ ಇದೆ. ಸೊ ಅದನ್ನು ತುಂಬಾ ನೀಟಾಗಿ ಮ್ಯಾನೇಜ್ ಮತ್ತು ಮೇಂಟೈನ್ ಮಾಡ್ತಿರೋರು ನಮ್ಮ ಜೊತೆಗಿದ್ದಾರೆ. ಸೊ ಆ ತಂಡದ ಒಬ್ಬ ಮೆಂಬರ್ ಇದ್ದಾರೆ, ಅವ್ರ ಜೊತೆ ಮಾತನಾಡ್ತಾ ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಅವರಿಂದ ತಿಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಗುರುರಾಜ್ ನಾಯ್ಕ್ ಅಂತೇಳಿ.
ಓಕೆ.
ಉತ್ತರ Kannada ಅಂಕೋಲ ತಾಲೂಕಿಂದ ಬಂದಿರೋದು ನಾನು. ಅಲ್ಲಿ ವಲಯ ಮೇಲ್ವಿಚಾರಕನಾಗಿ ಕೆಲಸ ಮಾಡ್ತಿರೋದು. ಈಗ ಇಲ್ಲಿ ಲೈಫ್ ಫುಡ್ ಕೋರ್ಟ್ ಅಂತೇಳಿ ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ನಾವು ಮೆಂಬರ್ ಇದ್ದೇವೆ ಸರ್.
ಓಕೆ ಓಕೆ. ಸೊ ನಿಮ್ಮ ಕೆಲಸ ಏನು ಸರ್? ಟೋಟಲ್ ಆಗಿ ಈ ಸರಸ ಮೇಳದ ಬಗ್ಗೆ ಮಾತನಾಡೋದಾದ್ರೆ ಸ್ಟಾಲ್ಗಳು ಎಷ್ಟಿದೆ, ಸ್ಟಾಲ್ಗಳು ಹೇಗೆ ಮ್ಯಾನೇಜ್ ಆಗ್ತಿದೆ, ಯಾವೆಲ್ಲ ರೀತಿಯ ಸ್ಟಾಲ್ ಇದೆ, ಇದರ ಉದ್ದೇಶ ಏನು?
ಸರ್, ಈಗ ಹೇಳಬೇಕಂತ ಹೇಳಿದ್ರೆ ಓವರಾಲ್ ಆಗಿ ಪ್ರತಿಯೊಂದಕ್ಕೂ ಕೂಡ ಕಮಿಟಿಯನ್ನು ಮಾಡಿದ್ದೇವೆ ನಾವು.
ಹ್ಮ್
ಈಗ 200ಕ್ಕೂ ಅಧಿಕ ಸ್ಟಾಲ್ಗಳಿದ್ದಾವೆ ಮಾರಾಟ ಮಳಿಗೆಯಲ್ಲಿ.
ಹ್ಮ್ ಹ್ಮ್
ಮಾರಾಟ ಮಳಿಗೆಯಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ನ್ಯಾಷನಲ್ ಸರಸ ಮೇಳ ಆಗಿರೋದ್ರಿಂದ ನಮ್ಮ ಓವರಾಲ್ ದೇಶದಿಂದ ಎಲ್ಲ ರಾಜ್ಯದಿಂದನೂ ಇರ್ಬೋದು, ನಮ್ಮ ತಾಲೂಕಿಂದ, ನಮ್ಮ ಕರ್ನಾಟಕ ರಾಜ್ಯದಿಂದನೂ ಕೂಡ ಹಲವು ತಾಲೂಕಿನಿಂದ ಏನು SHG ಮಹಿಳೆಯರು ಇರ್ತಾರಲ್ವ, ಅವ್ರು ತಯಾರಿಸುವಂಥ ಉತ್ಪನ್ನಗಳನ್ನೆಲ್ಲ ತಂದು ಇಲ್ಲಿ ಮಾರಾಟ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಒಂದು ಇದರಿಂದ ಏನಾಗ್ತವೆ ಅಂತ ಹೇಳಿದ್ರೆ, ಅವರಿಗೆ ರೆಡಿ ಮಾಡಿರುವಂಥ ಉತ್ಪನ್ನಗಳು ಸೇಲ್ ಆಗ್ತವೆ, ಇನ್ನೊಂದು ಮಾರ್ಕೆಟ್ ಲಿಂಕೇಜ್ ಆಗ್ತವೆ.
ಓಕೆ. ಹ್ಮ್
ಸರಿನಾ? ಈಗ ಫಾರ್ ಎಕ್ಸಾಂಪಲ್ಗೆ ನಮ್ಮ ಕಡೆಯಿಂದ ಉಪ್ಪಿನಕಾಯಿ ಮತ್ತು ಹಲವು ಉತ್ಪನ್ನಗಳು ಬಂದಿದ್ದಾವೆ, ಈ ಫಾರೆಸ್ಟ್ ಸಿಗುವಂಥದ್ದು, ಜೇನುತುಪ್ಪ ಎಲ್ಲವ.
ಹ್ಮ್ ಓಕೆ.
ಈಗ ಅದನ್ನೆಲ್ಲ ನಮ್ಮ ಕಡೆಗಷ್ಟೇ ಇದ್ವು. ಈಗ ಈ ಕಡೆ ಬಂದ್ರೆ ಏನಾಗ್ತವೆ, ಇಲ್ಲಿ ಸ್ವದೇಶಿ ಮಳಿಗೆ ಅಂತೇಳಿ ಯಾರೋ ಒಬ್ರು ಬಂದು ಕೇಳ್ತಾ ಇದ್ದಾರೆ, ಸರ್ ಅದನ್ನು ನಮ್ಮಲ್ಲಿ ಇಟ್ಕೊಂಡು ಕೊಡಿ ಅಂತೇಳಿ.
ಹ್ಮ್ ಎಸ್. ಹ್ಮ್ ಹೌದು.
ಅವ್ರಿಗೇನಾಯ್ತು, ಮಾರ್ಕೆಟ್ ಲಿಂಕೇಜ್ ಆಯಿತು ಉತ್ತರ ಕನ್ನಡದಿಂದ ಕಲಬುರಗಿಗೆ.
ಹ್ಮ್
ಅದನ್ನು ನಾವಾಗ ನಾವೇ ಹುಡುಕ್ಬೇಕಂತ ಹೇಳಿದ್ರೆ ಕಷ್ಟ. ಈ ಥರ ಮೇಳ ಮಾಡೋದ್ರಿಂದ ಮಹಿಳೆಯರಿಗೆ ಏನಾಗ್ತಿದೆ, ಮಾರ್ಕೆಟ್ ಲಿಂಕೇಜು ಪ್ಲಸ್ ಅವರೊಂದು ಈ ಥರ ಎಂಟರ್ಪ್ರಿನರ್ ಮಾಡ್ತಾರೆ ಅಂತೇಳಿ ಒಂದು ಐಡೆಂಟಿಟಿ ಸಿಗ್ತಾ ಇದೆ ಅವರಿಗೆ, ಅದರಿಂದ ಯೂಸ್ ಆಗ್ತಿದೆ ಅವರಿಗೆ.
ಹೌದು. ಹೌದು. ಸೊ ಇಲ್ಲಿಗೆ ಬರುವಂತಹ ಪಬ್ಲಿಕ್ ರೆಸ್ಪಾನ್ಸ್ ಹೇಗಿದೆ, ನಿಮ್ಗೆ ಹೇಗೆ ಅನಿಸ್ತು, ಫೀಡ್ಬ್ಯಾಕ್ ನಿಮ್ಗೆ ಹೇಗೆ ಸಿಗ್ತಿದೆ?
ಪಬ್ಲಿಕ್ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ ಸರ್.
ಹ್ಮ್
ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಲೈಫ್ ಫುಡ್ ಕೋರ್ಟ್ ಅಂತ ಇದೆ.
ಹ್ಮ್
ಲೈಫ್ ಫುಡ್ ಕೋರ್ಟಲ್ಲಿ ಏನಾಗಿದೆ, 20 ಸ್ಟಾಲ್ಗಳಿದ್ದಾವೆ.
ಹ್ಮ್
20 ಸ್ಟಾಲ್ಗಳಲ್ಲಿ ಆಲ್ಮೋಸ್ಟ್ ಈಗ ನಮ್ಮ ಕಲಬುರಗಿಯವರಿದ್ದಾರೆ, ಮೈಸೂರು ಮತ್ತು ಬೆಂಗಳೂರು, ಆಂಧ್ರ ಪ್ರದೇಶ, ಪುದುಚೇರಿ ಎಲ್ಲ ಕಡೆ, ಓವರಾಲ್ ಮಹಾರಾಷ್ಟ್ರ ಆಲ್ಮೋಸ್ಟ್ ಎಲ್ಲ ಕಡೆಯಿಂದ ಬಂದಿದ್ದಾರೆ.
ಹ್ಮ್ ಹ್ಮ್
ಜನರು ಇದು ಹೊಸ ಹೊಸದಾಗಿ ಟೇಸ್ಟ್ ನಮ್ಮ ಕಡೆ ಬಿಟ್ಟು ಬೇರೆ ಕಡೆದೆಲ್ಲ ಟೇಸ್ಟ್ ಆಗಿರ್ತವೆ, ಅದನ್ನೆಲ್ಲ ನೋಡೋದು, ಅದು ಇದೊಂದು ಅವಕಾಶ.
ಬೇರೆ ಬೇರೆ ಭಾಗಗಳ ರುಚಿ.
ಈಗ ಅಲ್ಲಿ ಪುದುಚೇರಿಯಲ್ಲಿ ಅವರೇನೋ ಫೇಮಸ್ ಮಾಡ್ತಾರೆ ತಿಂಡಿನ, ಅದನ್ನು ಇಲ್ಲಿ ಟ್ರೈ ಮಾಡುವಂಥದ್ದು ಇರ್ಬೋದು.
ಹ್ಮ್
ಓವರಾಲ್ ಹೇಳ್ಬೇಕಂತ ಹೇಳಿದ್ರೆ ತುಂಬ ಚೆನ್ನಾಗಿ ನಡೀತಾ ಇದೆ. ಕಲಬುರಗಿ ಜನ ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ.
Okay sir, thank you.
ನೋಡಿದ್ರಲ್ಲ, ಕಲಬುರಗಿಯಲ್ಲಿ ಆಯೋಜನೆ ಮಾಡಿರುವಂತಹ 10 ದಿನಗಳ ರಾಷ್ಟ್ರ ಮಟ್ಟದ ಸರಸ ಮೇಳವನ್ನ ಇಂದು ನಾವು ನೋಡಿದ್ವಿ. ಸ್ವಸಹಾಯ ಗುಂಪುಗಳು 10 ಹಲವು ಇಲ್ಲಿದೆ. ಅವುಗಳಿಂದ ತಯಾರಿ ಮಾಡಲಾಗುವ 10 ಹಲವು ಪ್ರಾಡಕ್ಟ್ಗಳು ಕೂಡ ನಾವು ನೋಡಿದ್ವಿ. ಸೊ ಅದರ ಬಗ್ಗೆ ಮಾಹಿತಿ ಕೂಡ ತಿಳ್ಕೊಂಡ್ವಿ. ಈ ಒಂದು ಸರಸ ಮೇಳದಿಂದ ಸ್ವಸಹಾಯ ಗುಂಪುಗಳಿಗೆ ಸಹಾಯವಾಗುವುದಷ್ಟೇ ಅಲ್ಲದೆ ಇಲ್ಲಿರುವಂತಹ ಸ್ಥಳೀಯರಿಗೂ ಕೂಡ ಹೊಸ ಹೊಸ ಪ್ರಾಡಕ್ಟ್ಗಳ, ಉತ್ಪನ್ನಗಳ ಒಂದು ಪರಿಚಯ ಸಿಗ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದೇ ರೀತಿ ಲಾಸ್ಟಲ್ಲಿ ಒಬ್ರು ಬೈಟ್ ಕೊಟ್ಟರು. ಸೊ ಅದರಂತೆ 10 ಹಲವು ಫುಡ್ ಕೋರ್ಟ್ಗಳು ಕೂಡ ಇಲ್ಲಿದೆ. ನಮ್ಮ ದೇಶದ, ರಾಜ್ಯದ ವಿವಿಧ ಭಾಗಗಳ ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ಕೂಡ ಇಲ್ಲಿ ನಾವು ರುಚಿಸಬಹುದು. ಸೊ ನೀವು ಕೂಡ ತಪ್ಪದೇ ಒಮ್ಮೆ ಈ ಸರಸ ಮೇಳಕ್ಕೆ ಭೇಟಿ ಕೊಡಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಮತ್ತೊಂದು ವಿಶೇಷವಾಗಿರುವಂತಹ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
बात है जन जन की, संघर्षों के कुछ किस्से, कहानी कुछ सफलताओं की, अनकही विरासत की, उम्मीदें नए भारत की। महीने के आखिरी रविवार का रहता है।